ಕರಿ 18 ವರ್ಷಡ್ ಕನ್ನಡ ಸಾಹಿತ್ಯ ಕೃತಿಲೆದ ಪ್ರಕಾಶನ ಸೇರ್ನಂಚ ಸಾಹಿತ್ಯಾತ್ಮಕ ಚಟುವಟಿಕೆಲೆ ನಡಪಾವೊಂದು ಬರೊಂದುಪ್ಪುನ ಕಥಾಬಿಂದು ಪ್ರಕಾಶನದ 18ನೇ ವರ್ಷದ ವಾರ್ಷಿಕೋತ್ಸವ ಸಾಹಿತ್ಯೋತ್ಸವ 17 ಕೃತಿಲೆದ ಬಿಡುಗಡೆ ಅಕ್ಟೋಬರ್ 26 ತಾರೀಕು ಐತಾರ ದೇರಳಕಟ್ಟೆ ವಿದ್ಯಾರತ್ನ ಶಾಲೆಡು ನಡಪೆರೆ ಉಂಡು ಪಂಡದು ಕಥಾಬಿಂದು ಪ್ರಕಾಶನದ PV Pradeep Kumar ಸುದ್ದಿಗೋಷ್ಠಿ ತೆರಿಪಾದಿರು.
ಕಥಾಬಿಂದು ಪ್ರಕಾಶನ ಸಂಸ್ಥೆ ಕಳೆದ 18 ವರ್ಷದಿಂದ ಮಲೇಷಿಯಾ, ದುಬೈ, ನೇಪಾಳ, ಭೂತಾನ್ ಹೀಗೆ ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳನ್ನು, ಸಾಹಿತ್ಯ ಕಾರ್ಯಕ್ರಮಗಳನ್ನು ನಡೆಸಿದ್ದಲ್ಲದೆ ಪುಸ್ತಕ ಬಿಡುಗಡೆ, ಪ್ರಶಸ್ತಿ ಪ್ರದಾನ ಹೀಗೆ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದೆ. 18ನೇ ವರ್ಷದ ಈ ಸರಿಯ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಸಾಹಿತ್ಯೋತ್ಸವ ಅನ್ನುವ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ನಾವು ದೇರಳಕಟ್ಟೆಯ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಏರ್ಪಡಿಸಿದ್ದೇವೆ. ಭಾನುವಾರ 26ರಂದು ಬೆಳಗ್ಗೆಯಿಂದ ಸಂಜೆ ತನಕ ಸಾಹಿತ್ಯ ಕಾರ್ಯಕ್ರಮ ಇರುತ್ತೆ. ಕವಿಗೋಷ್ಠಿ, ಪ್ರಶಸ್ತಿ ಪ್ರದಾನ, ಸಾಂಸ್ಕೃತಿಕ ಕಾರ್ಯಕ್ರಮ ಹೀಗೆ ವಿವಿಧ ಪ್ರಕಾರದ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ 15 ಕೃತಿಗಳ ಬಿಡುಗಡೆ ಇರ್ತದೆ. 15 ಕೃತಿಗಳಲ್ಲಿ PV Pradeep Kumar ಅವರ ಕಣಜ, ಇದು ಸಮಗ್ರ ಸಾಹಿತ್ಯ ಅಂತೇಳಿ ಅದರಲ್ಲಿ ಸಾಧಾರಣ ನಂದು 50 ಕಾದಂಬರಿಗಳಿದೆ. 50 ಕಾದಂಬರಿಗಳಲ್ಲಿ ಇದು 2 ಕಾದಂಬರಿಗಳು ಸೇರಿ ಒಂದು ಕಣಜ ಅನ್ನುವ ಒಂದು ಸಮಗ್ರ ಸಾಹಿತ್ಯ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದೆ. ಅದರ ನಂತರ ದೇವನೂರು ಅಚ್ಯುತರಾವ್ರವರ ನಲ್ಲೆ ಮುಡಿದ ಮಲ್ಲೆ, ನೀಮಾ ಲೋಬ ಅವರ ಅಭಿಸಾರಿಕೆ ಮತ್ತು ಮಾತು ಮುಗಿದ ಮೇಲೂ, ರವೀಶ ಕೆ ಮಳಲಿ ಚೆನ್ನೈನಹಳ್ಳಿ ಅವರ ಅವ್ವನು ಸುಳ್ಳು ಹೇಳ್ತಾಳ, ಡಾಕ್ಟರ್ ಜಾನಕಿ ದೇವಿ ಅವರ ಗುರುದೇವ, ರೇವತಿ ಆರ್ ವೈದ್ಯ ಅವರ ಕವನ ಕಿರಣಗಳು, ಪುಷ್ಪ ಪ್ರಸಾದ್ ಅವರ ಗುಡಿಗಾರ, ಅನುಪಮಾ ಸುಲಾಕೆ ಅವರ ಚಿಲಿಪಿಲಿ, ಶಶಿಕಲಾ ಟೀಚರ್ ಅವರ ಕವನದ ಹಾದಿ, ಕುವಿಕು ಕಣ್ವತೀರ್ಥ ಅವರ ಬೋಟಿ ಎನ್ನುವ ತುಳು ಕಾದಂಬರಿ ಕೂಡ ಈ ಸಂದರ್ಭದಲ್ಲಿ ಒಂದು ಬಿಡುಗಡೆ ಆಗ್ತಾ ಇದೆ. ಶೋಭಾ ದಿನೇಶ್ ಉದ್ಯಾವರ ಅವರ ಬೆರಗು ಚುಕ್ಕಿ, ಗೀತಾ ಲೋಕೇಶ್ ಅವರ ಭಾವಸಿಂಚನ, ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಅವರ ಬದುಕು ಬದಲಿಸುವ ಕತೆಗಳು, ಕವಿತಾ ಗೋಪಾಲ್ ಅವರ ಕತ್ತಲೆಯ ಕಣ್ಣು, ಅನಿತಾ ಶೆಣೈ ಅವರ ಮಿಂಚುಳ್ಳಿ, ವಿಜಯ ಗೌರಿಸುತ್ತ ಅವರ ಕವನಧಾರೆ ಎನ್ನುವ ಕೃತಿಗೆ ಈ ಕೃತಿಗಳು ಪ್ರಕಟಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಚೈತನ್ಯ ಶ್ರೀ ಪ್ರಶಸ್ತಿ ಪುರಸ್ಕಾರ ಡಾಕ್ಟರ್ BA Palaksha ಅವರಿಗೆ ನೀಡಲಾಗುತ್ತದೆ. ಪುಸ್ತಕ ಸೊಗಸು 2023ರಲ್ಲಿ ಕಥಾಬಿಂದು ಸಾಹಿತ್ಯ ಮಾಲೆಯ ಬಾಲಮಂದಾರ ಕೃತಿಗೆ ಪುಸ್ತಕ ಪ್ರಾಧಿಕಾರದಿಂದ ಪುಸ್ತಕ ಬಹುಮಾನ ದೊರಕಿತ್ತು. ಆ ಸಲುವಾಗಿ ಲೇಖಕಿಯಾದ ಪರವೀನ್ ಬಾನು ಎಂ ಶೇಖ್ ಇವರನ್ನು ಇಲ್ಲಿ ಗೌರವಿಸಲಾಗುತ್ತದೆ. ಆನಂತರ ಚರ್ಕಾಡಿ ಸಚ್ಚಿದಾನಂದ ಶೆಟ್ಟಿ ಅವರಿಗೆ ಸೌರಭರತ್ನ, ಸತೀಶ್ ಶೆಟ್ಟಿ ಸಮಾಜ ಸೇವಾರತ್ನ, ಶ್ರೀ RM Gogari Saurabharatna, doctor Lakshmikanth KS ಶಿಕ್ಷಣ, ಶ್ರೀ ಕುಮಾರ್ ಆರ್ ಶೆಟ್ಟಿ ಸೌರಭ ರತ್ನ, ಶ್ರೀ ನಾಗರಾಜ್ ಭಟ್ ಸೌರಭರತ್ನ, ಡಾಕ್ಟರ್ ಶಶಿಕಿರಣ್ ಸಮಾಜ ಸೇವಾರತ್ನ, ಶ್ರೀಮತಿ ಕವಿತಾ ಗೋಪಾಲ್ ಸಮಾಜ ಸೇವಾರತ್ನ, ಶ್ರೀಮತಿ ಶೈಲಾ ಬಸವರಾಜ್ ಸೌರಭರತ್ನ, ಶ್ರೀಮತಿ ಅಣ್ಣಮ್ಮ ಸಮಾಜ ಸೇವಾರತ್ನ, ಶ್ರೀಮತಿ ಪೂರ್ಣಿಮಾ ಗುರುಮೂರ್ತಿ ಸೌರಭರತ್ನ, ಶ್ರೀಮತಿ ಶೈಲಾ ಚೆಲುವಯ್ಯ ಶಿಕ್ಷಣ ರತ್ನ, ಶ್ರೀ ಕೇಶವ ಶಕ್ತಿನಗರ ಯಕ್ಷಗಾನ ಶ್ರೀ ಶ್ರೀ ಎ ವಿಜಯ ಕುಮಾರ್ ಸುಳ್ಯ ಗಾಯನ ಶ್ರೀ ಶ್ರೀ ಮಲ್ಲಿಕಾರ್ಜುನ ಕೃಷಿ ರತ್ನ ಪ್ರಶಸ್ತಿಗಳನ್ನು ಈ ಸಂದರ್ಭದಲ್ಲಿ ನೀಡಿ ಗೌರವಿಸಲಾಗುತ್ತದೆ.
ಮಲೇಷಿಯಾ, ದುಬೈ, ನೇಪಾಳ, ಥಾಯ್ಲೆಂಡ್ ಸೇರ್ನಂಚ ದೇಶ ವಿದೇಶಲೆಡ್ ಸಾಹಿತ್ಯ ಚಟುವಟಿಕೆಲೆ ನಡಪಾಯಿನ ಕಥಾಬಿಂದು ಪ್ರಕಾಶನದ 18ನೇ ವಾರ್ಷಿಕೋತ್ಸವ ಸಾಹಿತ್ಯೋತ್ಸವಡು 17 ಕೃತಿ ಬಿಡುಗಡೆ, ಪ್ರಶಸ್ತಿ ಪ್ರದಾನ, ಮಾನಾದಿಗೆ ಲೇಸು ನಡಪೆರೆ ಉಂಡು ಪಣದು PV Pradeep Kumar ಕಾರ್ಯಕ್ರಮದ ವಿವರ ಕೊರಿಯರು.
ಈಗ ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷರು ಧರ್ಮದರ್ಶಿ ಡಾಕ್ಟರ್ ಹರಿಕೃಷ್ಣ ಪುನರೂರು, ಮಾಜಿ ಕಸಾಪ ಅಧ್ಯಕ್ಷರು ಇವರು ವಹಿಸಿಕೊಳ್ಳಲಿದ್ದಾರೆ. ಉದ್ಘಾಟನೆ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಉಪಾಧ್ಯಕ್ಷರು, ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲೆ. ಪ್ರಶಸ್ತಿ ಪ್ರದಾನ ಶ್ರೀಪತಿ ಭಟ್, ಮಾಲೀಕರು, ಧನಲಕ್ಷ್ಮಿ ಕ್ಯಾಶ್ಯೂ ಇಂಡಸ್ಟ್ರೀಸ್, ಮೂಡಬಿದ್ರೆ. ಸ್ಮರಣ ಸಂಚಿಕೆ ಬಿಡುಗಡೆ ಶ್ರೀ ಭುವನಾಭಿರಾಮ ಉಡುಪ, ಸಂಪಾದಕರು, ಯುಗಪುರುಷ ಮಾಸಪತ್ರಿಕೆ. ಪ್ರಾಸ್ತಾವನೆ PV Pradeep Kumar, ಲೇಖಕರು, ಕಾದಂಬರಿಕಾರರು. ಕೃತಿಗಳ ಅನಾವರಣ VB Kulamarva, V ಕವಿ, ಪತ್ರಕರ್ತರು. ಮುಖ್ಯ ಅತಿಥಿಗಳು ಶ್ರೀ ಚಂದ್ರಶೇಖರ ಬೆಲ್ಚಡ, ಶ್ರೀಮತಿ ಚಂದ್ರಕಲಾ ದೀಪಕ್ ರಾವ್, ಶ್ರೀ ಸುಂದರ್ ಶೆಟ್ರು. ಅತಿಥಿಗಳು ಶ್ರೀ ಸಂತೋಷ್ ಕುಮಾರ್ ಹೆಗಡೆ, ಡಾಕ್ಟರ್ ದೇವಪ್ಪ, ಶ್ರೀಮತಿ ಬಿ ಸತ್ಯವತಿ ಎಸ್ ಕೊಳಚಿಪ್ಪು, ಪಡ್ಡಂಬೈಲು ಡಾಕ್ಟರ್ ಕೃಷ್ಣಪ್ಪ ಗೌಡ, ಡಾಕ್ಟರ್ ಕೊಳಚಪ್ಪೆ ಗೋವಿಂದ ಭಟ್, KV Lakshmanamurthy, Shri Harish Chandra P Salian, Shri Satish S Bangera ಇವರೆಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೈ ಜೋಡಿಸಿ ನಡೆಸಿಕೊಡಲಿದ್ದಾರೆ. ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕನ್ನಡ ಸಾಹಿತ್ಯೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.
ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ರಾಜ್ಯಾಧ್ಯಕ್ಷರು ಧರ್ಮದರ್ಶಿ ಹರಿಕೃಷ್ಣ ಪುನರೂರು, ದೇರಳಕಟ್ಟೆ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲಾ ಅಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಕಾರ್ಯಕ್ರಮದ ಬಗೆಟ್ ಪೂರಕ ಮಾಹಿತಿ ಕೊರಿಯರು.
ಡಾಕ್ಟರ್ ಜಾನಕಿ ದೇವಿ ಅವರ ಗುರುದೇವ, ರೇವತಿ ಆರ್ ವೈದ್ಯ ಅವರ ಕವನ ಕಿರಣಗಳು, ಪುಷ್ಪಾ ಪ್ರಸಾದ್ ಅವರ ಗುಡಿಗಾರ, ಅನುಪಮಾ ಸುಲಾಕೆ ಅವರ ಚಿಲಿಪಿಲಿ, ಶಶಿಕಲಾ ಟೀಚರ್ ಅವರ ಕವನದ ಹಾದಿ, ಕೂವಿಕು ಕಣ್ವತೀರ್ಥ ಅವರ ಭೋಟಿ, ಶೋಭಾ ದಿನೇಶ್ ಅವರವರ ಬೆರಗು ಚುಕ್ಕಿ, ಗೀತಾ ಲೋಕೇಶ್ ಅವರ ಭಾವಸಿಂಚನ, ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಅವರ ಬದುಕು ಬದಲಿಸುವ ಕಥೆಗಳು, ಕವಿತಾ ಗೋಪಾಲ್ ಅವರ ಕತ್ತಲೆಯ ಕಣ್ಣು, ಅನಿತಾ ಶೆಣೈ ಅವರ ಮಿಂಚುಳ್ಳಿ, ವಿಜಯ ಗೌರಿಸುತ್ತ ಅವರ ಕವನಧಾರೆ ಈ ರೀತಿ ಕವನಗಳು ಪ್ರಕಟಣೆಗೊಂಡಿದೆ. ಒಟ್ಟು ಈ ಕಾರ್ಯಕ್ರಮದ ಯಶಸ್ವಿಗೆ ನಮ್ಮ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರು ನೀವೆಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತೇಳಿ ನಾನು ಕಥಾಬಿಂದು ಪ್ರಕಾಶನದ ಪ್ರದೀಪ್ ಕುಮಾರ್ ಅವರ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ಈ ಕಾರ್ಯಕ್ರಮವು ನಮ್ಮದೇ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆ ದೇರಳಕಟ್ಟೆಯಲ್ಲಿ ನಡೆಯಲಿಕ್ಕೆ
ನಿರಂತರವಾಗಿ ಮಾಡ್ತಾ 18 ವರ್ಷದಿಂದ ಮಾಡ್ತಾ ಇದ್ದಾರೆ. ಸುಮಾರು 500 ಪುಸ್ತಕಗಳಿಗಿಂತ ಹೆಚ್ಚು ಪ್ರಕಾಶನ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಇದು ಕೂಡ ಒಳ್ಳೆಯ ಕೆಲಸ ಮಾಡ್ತಾರೆ. ನಾಳೆ 18 17 ಪುಸ್ತಕಗಳು ಬಿಡುಗಡೆ ಆಗಲಿಕ್ಕಿದೆ. ಸಾಹಿತಿಗಳಿಗೆ ಪ್ರೋತ್ಸಾಹ ನೀಡುವಂಥ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಾಡ್ದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಜನಗಳು ಇದರ ಬಗ್ಗೆ ಕನ್ನಡಿಗರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು.
ಹಿರಿಯ ಸಾಹಿತಿ ಕೊಲ್ಚಪ್ಪೆ ಗೋವಿಂದ ಭಟ್ ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.
ನಮಸ್ಕಾರ. ಕಥಾಬಿಂದು ಪ್ರಕಾಶನ ದಕ್ಷಿಣ ಕನ್ನಡದ ಹೆಸರನ್ನು ರಾಜ್ಯದಾದ್ಯಂತ ಪ್ರಸಿದ್ಧಿ ಮಾಡುತ್ತಾ ಇದೆ. ಅವರು ರಿಯಾಯಿತಿ ದರದಲ್ಲಿ ಪುಸ್ತಕಗಳನ್ನು ಅಚ್ಚು ಹಾಕಿ ಬರಹಗಾರರಿಗೆ ಪ್ರೋತ್ಸಾಹ ಕೊಡ್ತಾ ಇರೋದು ಒಂದು ಗಮನಾರ್ಹವಾದ ಅಂಶ. ಪುರಭವನದಲ್ಲಿ 50 ಪುಸ್ತಕಗಳನ್ನು 6 ತಿಂಗಳ ಕೆಳಗೆ ಬಿಡುಗಡೆ ಮಾಡಿ, ಉಡುಪಿಯಲ್ಲಿ ಈಗ ಮಂಗಳೂರಿನಲ್ಲಿ 17ರಿಂದ 20 ಪುಸ್ತಕಗಳು ನಾಡ್ದು 26ನೇ ತಾರೀಕಿಗೆ ಬಿಡುಗಡೆಯಾಗಲಿವೆ. ಒಂದು ಗಮನಾರ್ಹ ಅಂಶ ಅಂತ ಹೇಳಿದರೆ, 2023ರ ಪುಸ್ತಕ ಪ್ರಾಧಿಕಾರದಿಂದ ಕೊಡಮಾಡುವ ಪುಸ್ತಕ ಸೊಗಸು, ಅಂದರೆ ಒಳ್ಳೆಯ ಪುಸ್ತಕಗಳನ್ನು ಆಯ್ದು ಕೊಡುವಂತಹ ಬಹುಮಾನವನ್ನು ಕಥಾಬಿಂದು ಪ್ರಕಾಶನ ಪಡೆದಿದೆ. ಇದು ನಮಗೆಲ್ಲರಿಗೂ ಹೆಮ್ಮೆ ತರುವ ವಿಚಾರವಾಗಿದೆ. ಮತ್ತು ಯಾರು ಪುಸ್ತಕ ಮಾಡ್ತಾ ಇದ್ದಾರೋ ಅವರಿಗೆ ಪುಸ್ತಕ ಬಿಂದು ಪ್ರಕಾಶನದಲ್ಲೇ ಮಾಡಬೇಕೆಂಬ ಒಂದು ಮನಸ್ಸು ಮಾಡಲಿಕ್ಕೆ ಈ ಪ್ರಶಸ್ತಿ ತುಂಬ ಉಪಕಾರಿಯಾಗಿದೆ. ಇದರ ಸಂಸ್ಥಾಪಕರಾದ ಪ್ರದೀಪ್ ಕುಮಾರ್ ಅವರು ಸುಮಾರು 500 ಪುಸ್ತಕಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅವರ ಸ್ವಂತ 50 ಕಾದಂಬರಿಗಳನ್ನು ಬರೆದಿರುವುದು ಗಮನಾರ್ಹವಾದ ಅಂಶ. ಸಾಮಾನ್ಯವಾಗಿ ಪ್ರಕಾಶಕರು ಬರೀ ಬರಹಗಾರರಾಗಿರುವುದಿಲ್ಲ. ಆದರೆ ಇಲ್ಲಿ ವಿಶೇಷ ಅಂತ ಹೇಳಿದರೆ ಬರಹಗಾರರು ಮತ್ತು ಪ್ರಕಾಶಕರಾಗಿ ಇರುವಂತಹ ಪ್ರದೀಪ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳು ಮತ್ತು ಈ ಮುದ್ರಣಾಲಯ ನಡೀತಾ, ಪ್ರಕಾಶನಾಲಯ ನಡೀತಾ ಇದೆ. ಅದು ಹೆಮ್ಮೆ ತರುವ ವಿಚಾರ. ನಮಸ್ಕಾರ.